ಶಿಕ್ಷಣ ಇಲಾಖೆಯ ಆದೇಶದಂತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಒಳಗೊಂಡಂತೆ ಎರಡು ಶಿಕ್ಷಕರನ್ನ ಹೆಚ್ಚುವರಿ ಎಂದು ಗುರುತಿಸಿದ್ದು ಶಾಲಾ ಪೋಷಕರು ಗ್ರಾಮಸ್ಥರಿಂದ ಸಾಂಕೇತಿಕ ಪ್ರತಿಭಟನೆ. ಕುಡಿಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೋಮಪ್ಪ ಪೂಜಾರಿ, ಪಂಚಾಯತ್ ಸದಸ್ಯರಾದ ಗಿರೀಶ್ ಗೋಮುಖ, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ರಾಮ ಜೋಯಿಸ, ಎಸ್ಡಿಎಂಸಿ ಅಧ್ಯಕ್ಷರು ದಿನೇಶ್ ಗೌಡ, ಉಪಾಧ್ಯಕ್ಷರು ಸಫಾನ, ಸದಸ್ಯರಾದ ಅಬ್ದುಲ್ ರಹಿಮಾನ್ ಮಾರಗುರಿ, ಹಿರಿಯರಾದ ಅಬ್ದುಲ್ ಖಾದರ್ ಆನಾಜೆ, ಅಬ್ದುಲ್ ರಹಿಮಾನ್ ಆನಾಜೆ ಉಪಸ್ಥಿತರಿದ್ದರು.
ಇದು ಕಾರ್ಯಕ್ರಮ ಈ ಶಾಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಒಂದು ಶತಮಾನೋತ್ಸವ ಕೂಡ ಆಚರಿಸುವಂಥ ಒಂದು ಕಾರ್ಯಕ್ರಮ ಇದೆ. ಅದಕ್ಕೂ ಕೂಡ ಎಲ್ಲ ಅಧ್ಯಾಪಕ ವೃಂದದವರು, ಗ್ರಾಮಸ್ಥರೆಲ್ಲ ಕೂಡ ಸಹಕಾರ ಬೇಕು. ಅದಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ವಿಶೇಷವಾಗಿ ಯಾಕೆಂತ ಹೇಳಿದರೆ, ನಮ್ಮ ಈ ಶಾಲೆಯಿಂದ ಎರಡು ಶಿಕ್ಷಕರನ್ನು ಬೇರೆ ಶಾಲೆಗೆ ವರ್ಗಾವಣೆ ಮಾಡುವಂಥ ಒಂದು ಸರ್ಕಾರದ ಆದೇಶ ಕೂಡ ಈಗಾಗಲೇ ಬಂದಿದೆ. ನಾವು ಈ ಎರಡು ಶಿಕ್ಷಕರನ್ನು ಈ ಶಾಲೆಯಿಂದ ವರ್ಗಾವಣೆ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಇಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮ, ವಿಶೇಷವಾಗಿ ಶಾಲೆಯ ಶತಮಾನೋತ್ಸವ, ಅದೇ ರೀತಿ ಮಕ್ಕಳಿಗೆ ದೈಹಿಕ ಶಿಕ್ಷಣ ಕೂಡ ಈ ಶಾಲೆಯಲ್ಲಿ ಇಲ್ಲದಂತಾಗ್ತದೆ. ಅದಕ್ಕೋಸ್ಕರ ನಾವು ಅದನ್ನು ನಿಲ್ಲಿಸಬೇಕಂತ ಉದ್ದೇಶದಲ್ಲಿ ನಾವೀಗ ಒಂದು ಹೋರಾಟಕ್ಕೆ ಇಳಿದಿದ್ದೇವೆ. ಈಗಾಗಲೇ ನಾವೊಂದು ಕೆಲವೊಂದು ಇಲಾಖೆಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅದರಿಂದ ನಮಗೆ ಯಾವುದೇ ಒಂದು ಪೂರಕ ಸ್ಪಂದನೆ ಸಿಗದೇ ಇದ್ದ ಕಾರಣಕ್ಕೋಸ್ಕರ ನಾವು ಇವತ್ತು ಗ್ರಾಮಸ್ಥರು ಎಲ್ಲ ಸೇರಿ, ಶಾಲೆಯ ಎಲ್ಲ ಸಮಿತಿಯವರು ಸೇರಿ, ಊರವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಒಂದು ಸಣ್ಣ ಪ್ರತಿಭಟನೆ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಇನ್ನು ಈ ಕಾರ್ಯಕ್ರಮದಲ್ಲಿ ನಮಗೆ ಯಾವುದೇ ರೀತಿಯ ಪೂರಕ ಸ್ಪಂದನೆ ಸಿಗದಿದ್ದರೆ ಮುಂದಿನ ಯಾವುದೇ ಒಂದು ಕಾರ್ಯಕ್ರಮ ಕೂಡ ನಾವು ಸಿದ್ಧರಿದ್ದೇವೆ ಎಂಬಂಥ ಒಂದು ಭರವಸೆಯನ್ನು ಕೂಡ ಈಗಾಗಲೇ ನಮಗೆ ಗ್ರಾಮಸ್ಥರು ನೀಡಿದ್ದಾರೆ. ಅದಕ್ಕೋಸ್ಕರ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಈ ಒಂದು ಮನವಿಗೆ ಪೂರಕವಾದ ಸ್ಪಂದನೆಯನ್ನು ಕೊಡಬೇಕು. ಅದಕ್ಕೋಸ್ಕರ ನಮ್ಮ ಬೇಡಿಕೆ ಏನಿದೆಯಾ ಆ ಬೇಡಿಕೆಯನ್ನು ಅವರು ಈಡೇರಿಸಬೇಕಂತೇಳಿ ನಾವು ಈ ಮೂಲಕ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ.
ಕುಡಿಪಾಡಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಎರಡು ಅಧ್ಯಾಪಕರುಗಳ ವರ್ಗಾವಣೆಯ ವಿಷಯದಲ್ಲಿ ನಾವು ಮುಖ್ಯವಾಗಿ ಇಲ್ಲಿ ಸೇರಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯ ಒಂದು ಅಭಿವೃದ್ಧಿಗೆ ದೃಷ್ಟಿಯಲ್ಲಿ ನಾವು ಅದೇ ಅಧ್ಯಾಪಕರನ್ನು ಇಲ್ಲಿ ಮುಂದುವರಿಸಬೇಕು ಅಂತೇಳಿ ಒಂದು ಒತ್ತಾಯವನ್ನು ನಾವು ಸಾರ್ವಜನಿಕರು ಹಾಗೂ ನಮ್ಮ ಪಂಚಾಯಿತಿಯ ಸಿಬ್ಬಂದಿಗಳು, ಅಧ್ಯಕ್ಷರು ಮುಖಾಂತರ, ಗ್ರಾಮಸ್ಥರ ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದ ನಮ್ಮ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಬೇಕು. ಅದೇ ರೀತಿ ನಮ್ಮ ಶಾಲೆಯ 8ನೇ ತರಗತಿವರೆಗೆ ನಿರ್ವಹಿಸಿದ ಪ್ರತಿಯೊಂದು ತರಗತಿಗೂ ಪ್ರತಿಯೊಬ್ಬ ಶಿಕ್ಷಕರು ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೇವೆ. ಅದೇ ರೀತಿ ನಮ್ಮ ಮುಖ್ಯ ಶಿಕ್ಷಕರು ಸಹ ಕೊರತೆ ಇದೆ, ಅದನ್ನು ಸಹ ಸರ್ಕಾರ ತಕ್ಷಣ ಕೊಡಬೇಕು. ಅದೇ ರೀತಿ ನಮ್ಮ ಶಾಲೆಯ ಉಳಿವಿಗೆ ನೀವೆಲ್ಲರೂ ನಮ್ಮ ಸರ್ಕಾರವು ಪ್ರಯತ್ನಿಸಬೇಕು. ಸಂಬಂಧಪಟ್ಟ ಇಲಾಖೆಗಳು ಅದರ ಬಗ್ಗೆ ಮುತುವರ್ಜಿ ವಹಿಸಿ ನಮ್ಮ ಶಾಲೆಯನ್ನು ಉಳಿಸಬೇಕು ಅಂತೇಳಿ ಗ್ರಾಮಸ್ಥರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ನಮ್ಮ ಶಾಲೆಗೆ ಶತಮಾನೋತ್ಸವ ವರ್ಷ 100 ವರ್ಷ ಆಯಿತು. ಹಾಗಾಗಿ ಈಗ ಮಕ್ಕಳ ಸಂಖ್ಯೆ ಕಡಿಮೆ. ಒಂದು ಕಾಲದಲ್ಲಿ 450 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಈಗ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೆಚ್ಚು ಇಂಥ ಎರಡು ಶಿಕ್ಷಕರನ್ನು ಇಲ್ಲಿಂದ ವರ್ಗಾವಣೆ ಮಾಡಲಿಕ್ಕೆ ಸರ್ಕಾರ ಪ್ರಕ್ರಿಯೆ ಮಾಡಿದೆ. ಆಗ ಇನ್ನೊಮ್ಮೆ ಒಮ್ಮೆ ಒಂದು ಸಮಯ ಇಲ್ಲಿಂದ ಇಬ್ಬರು ನಮ್ಮ ದೈಹಿಕ ಶಿಕ್ಷಣ ಹುದ್ದೆ ಇಲ್ಲಿಂದ ಹೋದರೆ ಮತ್ತು ಯಾವ ಕಾಲಕ್ಕೂ ನಮಗೆ ಇಲ್ಲಿ ಮಕ್ಕಳ ಕೊಡಿಪಾಡಿಯ ಮಕ್ಕಳಿಗೆ ದೈಹಿಕ ಶಿಕ್ಷಣ ಶಿಕ್ಷಕ ಇಲ್ಲ ಅಂತ ಆಗ್ತದೆ. ಇನ್ನೂ ಜನಕ್ಕೆ ಅಂತ ಮತ್ತೆ ಇನ್ನೂ ನಿಯಮ ಆಗಿದೆ. ಹಾಗಾಗಿ ನಮ್ಮ ಈಗ ಇರುವ ದೈಹಿಕ ಶಿಕ್ಷಣ ಶಿಕ್ಷಕ ಇಲ್ಲಿ ಉಳಿಬೇಕು. ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸಹ ಪ್ರಾರಂಭ ಮಾಡುವ ಇದ್ದೇವೆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕೆ. ಆಗ ನಮ್ಮ ಮಕ್ಕಳ ಸಂಖ್ಯೆ ಹೆಚ್ಚಾಗುವಾಗ ಇಲ್ಲಿ ದೈಹಿಕ ಶಿಕ್ಷಕ ಇಲ್ಲ ಅಂತಾದರೆ ಅದು ಮಕ್ಕಳಿಗೊಂದು ಕೊರತೆ. ಇಲ್ಲಿಯ ಮಕ್ಕಳಿಗೆ ಸ್ಪೋರ್ಟ್ಸಿನಲ್ಲಿ ಭಾಗವಹಿಸಲಿಕ್ಕೆ ಇಲ್ಲ ಅಂತ ಆಗ್ತದೆ. ಆಗ ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಸಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಇದು ಸಾರ್ವಜನಿಕ ಮನವಿಯನ್ನು ಮಾಡಿ ನಮ್ಮ ವಿದ್ಯಾಮಂತ್ರಿಗಳಿಗೆ ಕಳಿಸುವ ಇದ್ದೇವೆ. ಹಾಗೆ ಅದಕ್ಕೆ ಊರಿನವರೆಲ್ಲ ಸಹಕಾರ ಇದೆ. ಹಾಗೆ ಎಲ್ಲೂ ನಾವು ಇದರಲ್ಲಿ ಭಾಗವಹಿಸಿ ನಮ್ಮ ಈ ಶಿಕ್ಷಕರನ್ನು ಇಲ್ಲೇ ಉಳಿಸಿಕೊಳ್ಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ನಮ್ಮ ಶಾಲೆಯ ಶಿಕ್ಷಕರು ನಮಗೆ ಬೇಕು,
ಬೇಕೇ ಬೇಕು.
ನಮ್ಮ ಶಾಲೆಯ ಶಿಕ್ಷಕರು ನಮಗೆ ಬೇಕು.
ನಮ್ಮ ಶಾಲೆಯ ಶಿಕ್ಷಕರು ನಮಗೆ ಬೇಕು. ಮುಖ್ಯ ಶಿಕ್ಷಕರನ್ನು ನೇಮಿಸಬೇಕು. ಮುಖ್ಯ ಶಿಕ್ಷಕರನ್ನು ನೇಮಿಸಲೇಬೇಕು. ನಮ್ಮ ಶಾಲೆಯಿಂದ ವರ್ಗಾವಣೆಗೊಳ್ಳುವ ಅಧ್ಯಾಪಕರು ನಮ್ಮ ಶಾಲೆಗೆ ಬೇಕೇ ಬೇಕು. ನಮ್ಮ ಶಾಲೆಗೆ ಅಧ್ಯಾಪಕರನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಲೇಬಾರದು.